ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ ಹಳಿ ತಪ್ಪಿದ ಅಭಿವೃದ್ಧಿಯ ಕನಸು. ಇವತ್ತು ನಾವು ಮೈಸೂರು ಭಾಗದಿಂದ ಸ್ವಲ್ಪ ಉತ್ತರಕ್ಕೆ ಬಂದರೆ ನಮ್ಮ ತುಮಕೂರು ಜಿಲ್ಲೆಯ ಕಡೆಗೆ ಗಮನ ಹರಿಸಿದರೆ ಕಳೆದ ಹದಿನಾಲ್ಕು ವರ್ಷಗಳಿಂದ ಕೊರಟಗೆರೆ, ಮಧುಗಿರಿ ಮತ್ತು ಪಾವಗಡ ಭಾಗದ ಜನರಿಗೆ ಒಂದು ದೊಡ್ಡ ಕನಸು, ಅದೇ ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ. ಸ್ನೇಹಿತರೆ, welcome back to I five Kannada channel. ನಾನು ನಿಮ್ಮ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಈ ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ ಬಗ್ಗೆ ಸ್ವಲ್ಪ ಮಾತಾಡ್ಬಿಡೋಣ. ಈಗ ಏನಾಗಿದೆ ಅಂದ್ರೆ, ಪಾವಗಡಕ್ಕೆ ರೈಲು ಬಂದು ನಿಂತಿದೆ, ಅಲ್ಲಿನ ಜನರು ಸಂಭ್ರಮ ಮಾಡ್ತಿದ್ದಾರೆ. ಆದ್ರೆ ಅಲ್ಲಿಂದ ಮುಂದಕ್ಕೆ ತುಮಕೂರಿಗೆ ಬರಬೇಕಾದ ರೈಲು ಮಾರ್ಗ ಈಗ ಯಾರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಕಾಮಗಾರಿ ಕಂಪ್ಲೀಟ್ ಆಗಿ ನಿಂತು ಬಿಟ್ಟಿದೆ. ಅಂದ್ರೆ ಆಮೆಗತಿಗೆ ಸಾಗ್ತಾ ಇದೆ ಅಂತ ಹೇಳಿದೆ. ಒಂಬೈನೂರು ಕೋಟಿ ರೂಪಾಯಿಯಿಂದ ಮುಗಿಬೇಕಾಗಿರುವಂತ ಈ ಕೆಲಸ ನಾಲ್ಕು ಸಾವಿರ ಕೋಟಿ ರೂಪಾಯಿ ಆದ್ರೂ ಇನ್ನೂ ಪೂರ್ಣಗೊಂಡಿಲ್ಲ. ಯಾಕೆ ಈ ತಾರತಮ್ಯ? ಆಂಧ್ರದಲ್ಲಿ ಮಿಂಚಿನ ವೇಗದಲ್ಲಿ ಮುಗಿದು ಕೆಲಸ ನಮ್ಮ ಕರ್ನಾಟಕ ಮಾತ್ರ ತೊಳ್ತಾ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ ವೀಕ್ಷಕರೇ. ಈ ಕಥೆ ಶುರುವಾಗಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ. ಈ ಯೋಜನೆಯ ಮುಖ್ಯ ಉದ್ದೇಶ ತುಮಕೂರು ಜಿಲ್ಲೆಯ ಕೊರಟಗೆರೆ, ಮಧುಗಿರಿ ಮತ್ತು ಪಾವಗಡವನ್ನು ಆಂಧ್ರ ಪ್ರದೇಶದ ಕಲ್ಯಾಣದುರ್ಗ ಮತ್ತು ರಾಯದುರ್ಗಕ್ಕೆ ರೈಲು ಮೂಲಕ ಬೆಸೆಯಬಹುದು. ಇದು ಕೇವಲ ಒಂದು ಹಳಿ ಮಾರ್ಗವಲ್ಲ, ಇದು ಅಂತಾರಾಜ್ಯ ಸಂಪರ್ಕದ ಜೀವನಾಡಿ. ವೀಕ್ಷಕರೇ, ಇದರ ಒಟ್ಟು ಉದ್ದ ನೋಡ್ಕೊಳ್ಳಿ, ಎರಡ್ನೂರ ಐದು ಕಿಲೋಮೀಟರ್. ಹೋಗುವ ದಾರಿ ತುಮಕೂರು, ಕೊರಟಗೆರೆ, ಮಧುಗಿರಿ, ಮಡಕಶಿರ ಅಂದ್ರೆ ಆಂಧ್ರ, ಪಾವಗಡ, ಕಲ್ಯಾಣದುರ್ಗ ಮತ್ತು ರಾಯದುರ್ಗ. ಸ್ನೇಹಿತರೆ, ಆರಂಭಿಕ ಬಜೆಟ್ ಒಂಬೈನೂರು ಕೋಟಿ ರೂಪಾಯಿ. ಆದರೆ ನೋಡಿ, ಬರೋಬ್ಬರಿ ಹದಿನಾಲ್ಕು ವರ್ಷ ಕಳೆದಿದೆ. ಪಾವಗಡದ ಜನರಿಗೆ ರೈಲು ಕಾಣಕ್ಕೆ ಹದಿನಾಲ್ಕು ವರ್ಷ ಬೇಕಾಯಿತು. ಆರಂಭದಲ್ಲಿ ಒಂದ್ ಸಾವಿರದ ಮುನ್ನೂರ ತೊಂಬತ್ತೈದು ಎಕರೆ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಎರಡ್ ಸಾವಿರದ ಹದಿನೆಂಟರ ವೇಳೆಗೆ ಎಲ್ಲವೂ ಮುಗಿಸಬೇಕು ಅಂತ ಡೆಡ್ಲೈನ್ ಹಾಕಲಾಗಿತ್ತು. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇರ್ತವೆ. ಆದ್ರೂ ತುಮಕೂರು ಕಡೆಯಿಂದ ಕೆಲಸ ಅರ್ಧಕ್ಕೆ ನಿಂತಿದೆ. ಆಂಧ್ರ ಪ್ರದೇಶ ವೇಗ ವರ್ಸಸ್ ಕರ್ನಾಟಕ ವಿಳಂಬ. ಈಗ ಈ ಅಚ್ಚರಿ ಪಡುವಂತ ವಿಷಯ ಏನಪ್ಪಾ ಅಂದ್ರೆ, ಈ ಯೋಜನೆಗೆ ಒಟ್ಟು ಎರಡ್ನೂರ ಐದು ಕಿಲೋಮೀಟರ್ ಉದ್ದದಲ್ಲಿ ಸುಮಾರು ನೂರ ಮೂರು ಕಿಲೋಮೀಟರ್ ಆಂಧ್ರ ಪ್ರದೇಶ ವ್ಯಾಪ್ತಿ ಬರುತ್ತದೆ. ಅಲ್ಲಿನ ಸರ್ಕಾರ ನಿಗದಿತ ಸಮಯಕ್ಕೆ ಕಾಮಗಾರಿ ಮುಗಿಸಿ ವರ್ಷಗಳೇ ಕಳೆದಿದೆ. ಈಗಾಗಲೇ ಕರ್ನಾಟಕ ಗಡಿಯ ಕದಿರಿದೇವನಪಲ್ಲಿಯಿಂದ ತಿರುಪತಿಗೆ ರೈಲು ಸಂಪರ್ಕ ಕೂಡ ಶುರುವಾಗಿದೆ. ಆದ್ರೆ ನಮ್ಮ ಕರ್ನಾಟಕದ ಭಾಗದ ಕತೆ ನೋಡಿ, ಆಂಧ್ರ ಗಡಿಯಿಂದ ತುಮಕೂರು ನಡುವಿನ ನೂರ ಎರಡು ಕಿಲೋಮೀಟರ್ ಮಾರ್ಗ ಇನ್ನೂ ಹಳ್ಳ ಹಿಡಿದಿದೆ. ಆಂಧ್ರದ ಗಡಿಯಿಂದ ಪಾವಗಡ ಪಟ್ಟಣದವರೆಗೆ ಸುಮಾರು ಇಪ್ಪತ್ತೇಳು ಕಿಲೋಮೀಟರ್ ವೇಗ ವೇಗದ ಕೆಲಸ ಮುಗಿದಿದೆ. ಅಧಿಕಾರಿಗಳು ಹಳಿಗಳ ಪರಿಶೀಲನೆ ಕೂಡ ಮಾಡಿದ್ದಾರೆ. ಪಾವಗಡವರೆಗೆ ಸಂಭ್ರಮವಿದೆ, ಆದರೆ ತುಮಕೂರು ಗ್ರಾಮಾಂತರ, ಮಧುಗಿರಿ, ಕೊರಟಗೆರೆ ಜನ ಪಾಡೆ. ಆಂಧ್ರದಲ್ಲಿ ಮುಗಿದಿರುವ ಕೆಲಸ ಕರ್ನಾಟಕದಲ್ಲಿ ಯಾಕೆ ಮುಗಿತಾ ಇಲ್ಲ ಅಥವಾ ಯಾಕೆ ಮಂದಗತಿಯಲ್ಲಿ ಸಾಗ್ತಾ ಇದೆ? ಅಧಿಕಾರಿಗಳ ಬೇಜವಾಬ್ದಾರವೋ ಅಥವಾ ಅನುದಾನದ ಕೊರತೆಯು? ಬಜೆಟ್ ಏರಿಕೆ ಮತ್ತು ಭೂಸ್ವಾಧೀನಕರಣ. ವೀಕ್ಷಕರೇ, ಇಲ್ಲಿ ಅತ್ಯಂತ ಆಂತರಿಕ ವಿಷಯ ಏನಂದ್ರೆ, ಯೋಜನೆಯ ವೆಚ್ಚ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂಬೈನೂರು ಕೋಟಿ ರೂಪಾಯಿ ಅಂದಾಜಿಸಲಾಗಿತ್ತು. ಈ ಯೋಜನೆ ವಿಳಂಬದ ಕಾರಣದಿಂದ ಇಂದು ಬರೋಬ್ಬರಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಯೋಜನೆ ಮಾಡಿ ಯೋಚನೆ ಮಾಡಿ ಸುಮಾರು ಮೂರ್ ಸಾವಿರದ ಒಂದೂರು ಕೋಟಿ ರೂಪಾಯಿ ಜನರ ತೆರಿಗೆ ಹಣ ಹೆಚ್ಚುವರಿಯಾಗಿ ವ್ಯರ್ಥವಾಗ್ತಾ ಇದೆ. ಯಾಕೆ ಈ ವಿಳಂಬ?
ಭೂಸ್ವಾಧೀನ ನೆಪ. ತುಮಕೂರು ಜಿಲ್ಲೆಯ ಕೊರಟಗೆರೆ ಮತ್ತು ಮಧುಗಿರಿ ಭಾಗದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ಇನ್ನೂ ಪೂರ್ಣಗೊಂಡಿಲ್ಲ ಎನ್ನಲಾಗ್ತಾ ಇದೆ. ರೈತರಿಗೆ ಪರಿಹಾರ ನೀಡುವಲ್ಲಿ ಅಥವಾ ಸರ್ವೆ ಮಾಡುವಲ್ಲಿ ವಿಳಂಬವಾಗ್ತಾ ಇದೆ. ಆಮೆಕಟ್ಟೆಯ ಕಾಮಗಾರಿ. ಪಾವಗಡ ಭಾಗದಲ್ಲಿ ಸಿದ್ಧ ಕನ್ಸ್ಟ್ರಕ್ಷನ್ ಅಂತಹ ಕಂಪನಿ ಕೆಲಸ ಮುಗಿಸಿದರೂ ತುಮಕೂರು ಗ್ರಾಮಾಂತರ ಪ್ರದೇಶದಲ್ಲಿ ತುಮಕೂರಿಗೆ ಅಥವಾ ಕಾಮಗಾರಿಗೆ ಗ್ರಹಣ ಹಿಡಿದಿದೆ. ಮಧುಗಿರಿ ಮತ್ತು ಕೊರಟಗೆರೆಯಲ್ಲಿ ರೈಲು ಹಳಿ ಹಾಕುವ ಕೆಲಸ ಇನ್ನೂ ವೇಗ ಪಡೆದಿಲ್ಲ. ಈ ರೈಲು ಬಂದ್ರೆ ಆಗುವ ಲಾಭವೇನು? ಈ ರೈಲು ಬರುವುದು ಯಾಕೆ ಮುಖ್ಯ? ತಿರುಪತಿ ಭಕ್ತರಿಗೆ ವರ. ಈ ಮಾರ್ಗ ಪೂರ್ಣಗೊಂಡ್ರೆ ತುಮಕೂರು ಜನರಿಗೆ ತಿರುಪತಿಗೆ ಹೋಗೋದು ತುಂಬಾ ಸುಲಭವಾಗ್ತದೆ. ಇನ್ನು ವ್ಯಾಪಾರ ಕೇಂದ್ರ. ತುಮಕೂರು ಜಿಲ್ಲೆ ಮಧುಗಿರಿಯ ಶೇಂಗಾ, ಪಾವಗಡದ ಕೃಷಿ ಉತ್ಪನ್ನಗಳು ಮತ್ತು ಈ ಭಾಗದ ವ್ಯಾಪಾರ ವಹಿವಾಟಿಗೆ ದೊಡ್ಡ ಶಕ್ತಿ ಅಂತಾನೆ ಹೇಳ್ತೀನಿ. ಬಡವರ ಸಾರಿಗೆ. ಬಸ್ಸುಗಳಿಗಿಂತ ಕಡಿಮೆ ಖರ್ಚಿನಲ್ಲಿ ಜನರು ಅಂತಾರಾಜ್ಯ ಪ್ರಯಾಣ ಮಾಡಬಹುದು. ಇಷ್ಟೆಲ್ಲ ಲಾಭ ಇದ್ರೂ ಕರ್ನಾಟಕದಲ್ಲಿ ಕಾಮಗಾರಿ ಯಾಕೆ ತೆಗುತ್ತಾ ಇದೆ ಅನ್ನೋದೇ ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ. ಅಂತಿಮವಾಗಿ ನಾವು ಕೇಳಬೇಕಿರೋದು ಒಂದೇ ಪ್ರಶ್ನೆ, ಪಾವಗಡಕ್ಕೆ ರೈಲು ಬಂದು ನಿಂತಿರೋದು ಖುಷಿಯ ವಿಚಾರವೇ, ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಈ ಯೋಜನೆ ಯಾವಾಗ ಮುಕ್ತಾಯವಾಗುತ್ತದೆ? ನಾಲ್ಕು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಈ ಯೋಜನೆಯನ್ನು ಇನ್ನು ಎಷ್ಟು ವರ್ಷ ಎಳೆಯುತ್ತಾರೆ? ಆಂಧ್ರದ ಮಾದರಿಯಲ್ಲಿ ನಮ್ಮ ಕರ್ನಾಟಕ ಮಂತ್ರಿಗಳು, ಅಧಿಕಾರಿಗಳು ಯಾಕೆ ಈ ವೇಗದಲ್ಲಿ ಕೆಲಸ ಮಾಡ್ತಿಲ್ಲ? ವೀಕ್ಷಕರೇ, ನಿಮ್ಮ ತಾಲೂಕಿನಲ್ಲಿ ಈ ರೈಲ್ವೆ ಯೋಜನೆ ಈಗ ಯಾವ ಹಂತದಲ್ಲಿದೆ? ಮಧುಗಿರಿ ಮತ್ತು ಕೊರಟಗೆರೆ ವೀಕ್ಷಕರೇ, ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋವನ್ನ ನಿಮ್ಮ ಜನಪ್ರತಿನಿಧಿಗಳೇ ತಪ್ಪದೇ ಶೇರ್ ಮಾಡಿ. ಇದೇ ತರಹದ ರೈಲ್ವೆ ರಿಲೇಟೆಡ್ ವಿಡಿಯೋಗಾಗಿ i five Kannada channel subscribe ಮಾಡಿಕೊಳ್ಳಿ.